ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362. 8500047998ಗೆ ಸಂಪರ್ಕಿಸಬಹುದು.
ನೀನೆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಚಿಂತಾಮಣಿ ನಗರದ ಶ್ರೀ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ 2024-25ನೇ ಸಾಲಿನಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ 125ಕ್ಕೆ 125 ಅಂಕಗಳನ್ನು ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ತಾಲೂಕು ಕಸಾಪ ಅಧ್ಯಕ್ಷ ಶ್ರೀನಿವಾಸನ್ ಎನ್ವಿ ರವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿದ್ದು, ಕನ್ನಡ ಭಾಷೆ, ಸಾಹಿತ್ಯ, ಕಲೆ ಮತ್ತು ಜಾನಪದ ಇವುಗಳ ರಕ್ಷಣೆ, ಪ್ರಸಾರ ಮತ್ತು ಅಭಿವೃದ್ಧಿಯ ಮೂಲ ಧ್ಯೇಯೋದ್ದೇಶಗಳೊಂದಿಗೆ ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತರಕ್ಷಣೆ ಕಾಪಾಡುವ ಜವಾಬ್ದಾರಿಯನ್ನು ಕಸಾಪ ಹೊಂದಿದೆ. ಮೈಸೂರು ಮಹಾರಾಜರಾದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಘೋಷಣೆಯೊಂದಿಗೆ ಸರ್ ಎಂ ವಿಶ್ವೇಶ್ವರಯ್ಯರವರು ದಿನಾಂಕ 5-5-1915ರಂದು ಸ್ಥಾಪನೆ ಮಾಡಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಎಂದು ನಾಮಕರಣ ಮಾಡಿದರು. ನಂತರ 1938ರಲ್ಲಿ ಬಿ.ಎಂ. ಶ್ರೀಕಂಠಯ್ಯನವರು ಕನ್ನಡ ಸಾಹಿತ್ಯ ಪರಿಷತ್ ಎಂದು ಮರು ನಾಮಕರಣ ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ದಿನಾಂಕ 5-5-1925ಕ್ಕೆ 111 ವಸಂತಗಳನ್ನು ಪೂರೈಸುತ್ತಿದ್ದ ಹೆಮ್ಮೆಯ ಸಂಸ್ಥೆಯಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ತಾಲೂಕು ಪಂಚಾಯಿತಿ ಇಒ ಎಸ್ ಆನಂದ್ ಮತ್ತಿತರರು ಕಾರ್ಯಕ್ರಮ ನಿರ್ದೇಶಿಸಿ ಮಾತನಾಡಿದರು. 2024-25ನೇ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ 125ಕ್ಕೆ 125 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಮತ್ತು ಅಭಿನಂದನಾ ಪತ್ರವನ್ನು ನೀಡುವುದರ ಮೂಲಕ ಸನ್ಮಾನಿಸಿ ಶುಭ ಹಾರೈಸಲಾಯಿತು. ಪ್ರತಿಭಾ ಪುರಸ್ಕಾರಕ್ಕೆ ಶಾಲು ಮತ್ತು ಮಣಿಹಾರಗಳನ್ನು ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಹಾಗೂ ನೆನಪಿನ ಕಾಣಿಕೆಗಳನ್ನು ನಿವೃತ್ತ ನೌಕರರಾದ ಪುಷ್ಪರವರು ಕೊಡುಗೆಯಾಗಿ ನೀಡಿದ್ದರು. ಕಾಲೇಜಿನ ಪ್ರಾಂಶುಪಾಲ ಎನ್.ವಿ. ವೆಂಕಟೇಶ್ವರ ರೆಡ್ಡಿ, ಹಿರಿಯ ಸಾಹಿತಿ ಕಾಗತಿ ವೆಂಕಟರತ್ನಂ, ಟಿ.ಸಿ. ಲಕ್ಷ್ಮೀಪತಿ, ಶ್ರೀನಿವಾಸನ್ ಎನ್.ವಿ. ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಎನ್.ವಿ. ವೆಂಕಟೇಶ್ವರ ರೆಡ್ಡಿ ಮತ್ತು ಉಪನ್ಯಾಸಕರಾದ ನಾಗರಾಜ್, ವೆಂಕಟೇಶ್ ಮೂರ್ತಿ, ಎಲ್ಲ ಸಿಬ್ಬಂದಿ ವರ್ಗದವರು, ಕಸಾಪ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಮು. ಪಾಪಣ್ಣ, ವಿದ್ಯಾರ್ಥಿಗಳು, ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನ ಮಹಾರಾಜರ ಒಂದು ಪೋಷಣೆಯಲ್ಲಿ ವಿಶ್ವೇಶ್ವರಯ್ಯವರು ದಿವಾನರಾಗಿದ್ದ ಸಂದರ್ಭದಲ್ಲಿ 5/5/1915ರಲ್ಲಿ ಮೊದಲನೇದಾಗಿ ಆಗಿನ ಬೆಂಗಳೂರಿನ ಕೋಟೆ ಭಾಗದ ಪ್ರೌಢಶಾಲೆಯಲ್ಲಿ ಮೊದಲನೇದಾಗಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗ್ತದೆ. ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದ ಸಂದರ್ಭದಲ್ಲಿ ಮೈಸೂರಿನ ಮಾದರಿ ಮೈಸೂರು ಸಂಸ್ಥಾನವನ್ನು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮೂರು ವಿಧೇಯಕಗಳನ್ನು ಮಂಡನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಮೂರು ವಿಧೇಯಕಗಳಲ್ಲಿ ವಿದ್ಯಾ ವಿಧೇಯಕ ಅನ್ನೋದು ಒಂದು ವಿಚಾರವಾಗಿರುತ್ತೆ. ಅದರ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಏಕೀಕರಣ ಸಂದರ್ಭದಲ್ಲಿ ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ಒಂದು ರಚನೆ ಆಗಿರುವಂತಹ ಈ ಒಂದು ಕರ್ನಾಟಕ ಮೈಸೂರು ರಾಜ್ಯವು ಕನ್ನಡ ಭಾಷೆಯ ಆಧಾರದ ಮೇಲೆ ಇನ್ನೇನು ರಚನೆ ಆಗಿರುವ ಒಂದು ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಗೆ ವಿಶೇಷ ಒತ್ತು ಕೊಡಬೇಕು ಅನ್ನೋ ಉದ್ದೇಶದಿಂದ ವಿಶ್ವೇಶ್ವರಯ್ಯನವರ ಒಂದು ಸ್ವಪ್ರಯತ್ನದ ಫಲವಾಗಿ ಮಿರ್ಜಾ ಇಸ್ಮಾಯಿಲ್ ರವರ ಒಂದು ಸಹಕಾರದೊಂದಿಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗ್ತದೆ. ನಮ್ಮ ಭಾಷೆ ಕನ್ನಡದಲ್ಲಿ 125ಕ್ಕೆ 125 ತೆಗೆದಿರುವಂತಹ ಮಕ್ಕಳ ಸಾಧನೆಯನ್ನು ಗುರುತಿಸಿ ಅವರನ್ನು ಅಭಿನಂದಿಸಿ ಶುಭ ಹಾರೈಸಬೇಕು ಅಂತ ಹೇಳ್ಬಿಟ್ಟು ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಇವತ್ತು ಮುಖ್ಯ ಅತಿಥಿಗಳನ್ನು ಕರೆದು ಅವ್ರ ಮೂಲಕ ತಮಗೆ ಒಂದು ಶುಭ ಹಾರೈಕೆಯ ಮಾತುಗಳನ್ನು ಹೇಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕಾದ್ರೆ ಮೊದಲನೇದಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಮೊದಲನೇದಾಗಿ ನಮಗೆ ಜ್ಞಾಪಕ ಬಂದಿದ್ದು ನಾಗರಾಜ್ ಸರು ಮತ್ತು ವೆಂಕಟೇಶ್ ಮೂರ್ತಿಯವರು. ಅವ್ರೋಗಿ ಕೇಳೋಣ, ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದ್ವಿ. ಅವತ್ತು ಪ್ರಾಂಶುಪಾಲರು ಇರಲಿಲ್ಲ. ಅವರು ನಾವು ನಿಮಗೇನು ಸಹಕಾರ ಬೇಕು ಕೊಡ್ತೀವಿ, ನಾಳೆ ಬಂದು ಸರ್ ಅವರ ಹತ್ರ ಒಂದು ಮಾತು ಮಾತಾಡಿ ಅಂದರು. ಮತ್ತು ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ನಾಗರಾಜ್ ಸರು, ವೆಂಕಟೇಶ್ ಮೂರ್ತಿ ಅವರು, ಉಳಿದಂತಹ ಎಲ್ಲ ಉಪನ್ಯಾಸಕ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಮಗೆ ಅವರು ಸ್ಥಳಾವಕಾಶದ ಜೊತೆಗೆ ಮಕ್ಕಳ ಸನ್ಮಾನಕ್ಕೆ ಬೇಕಾಗಿರುವಂತಹ ಪರಿಕರಗಳನ್ನು ಸಹ ಅವರು ಉದಾರ ಮನಸ್ಸಿನಿಂದ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Purvi Suitings and Shirtings, Padmavati Building, Bengaluru Circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen, Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ Suitings and Shirtings, Padmavati Building, Bengaluru Circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು.
ಎಲ್ಲ ಮರ್ತೋಗ್ತೀವಿ. ಮೊಬೈಲ್ ಇಲ್ಲ ಅಂದ್ರೆ ಎಲ್ಲಿ ಹುಡುಕ್ ತಡ್ಕಾಡ್ತಾ ಇರ್ತೇವೆ ಬೆಳಗ್ಗೆ ಎದ್ರು, ಎಲ್ಲಿದೆ ಮೊಬೈಲ್, ಎಲ್ಲಿದೆ ಮೊಬೈಲ್ ಅಂತೇಳಿ, ಏನು ಮೆಸೇಜ್ ಬಂದಿರ್ತದೆ, ಏನು ವಾಟ್ಸಪ್ಪಲ್ಲಿ ಏನು ಕಳಿಸ್ಬೇಕು, ಯೂಟ್ಯೂಬಲ್ಲಿ ಏನು ನೋಡಬೇಕು ಅಂತೇಳಿ. ಖಂಡಿತ ಇದು ತಂತ್ರಜ್ಞಾನ ಯುಗ. ತಂತ್ರಜ್ಞಾನ ಯುಗದಲ್ಲಿ ಜ್ಞಾನನೇ ಗೆಲ್ಲುವಂಥದ್ದು. ನೀವು ಏನು ಯೋಚನೆ ಮಾಡ್ತೀರೋ ಅದನ್ನ ಹಿಂದೆ ನೀವು ಏನು ಯೋಚನೆ ಮಾಡ್ತೀರೋ ಅದನ್ನು ಸಾಧನೆ ಮಾಡ್ಬೋದು. ಯಾರಾದರೂ ಅದ್ಯಾರೋ ಹೇಳ್ತಾ ಇದ್ರು, ತೆಲುಗು ಮಾತಾಡಬಾರ್ದು, ಆದರೂ ಯಾರ ಅಂತರ ಮಾರ್ಗಮಲೆ ಇಲ್ಲೇ ಕಟ್ಟಿ ಅದೇನೋ ಹೇಳ್ತಾ ಇದ್ರು, ಅಲ್ಲಿ ವಾಕಿಲಿ ಪೆಟ್ಟಿ ಅಂತೇನೋ ಹೇಳ್ತಾ ಇದ್ರು. ಅಂದ್ರೆ ಅಂತರ ಮಾರ್ಗ ಅಂತಂದ್ರೆ ಎಲ್ಲಿದೆ? ಆಕಾಶದಲ್ಲಿ. ಅಲ್ಲೆಲ್ಲೋ ಒಂದ್ ಕಡೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಮಾಡಿದ್ದಾರೆ. ಈಗ ಯಾವಾಗಲೂ ಜನಪದ ಗೀತೆ ತೆಲುಗಲ್ಲಿ ಹೇಳ್ತಾ ಇರ್ತಕ್ಕಂಥ ಜನಪದ ಗೀತೆಯಲ್ಲಿ ಅಲ್ಲಿ ಮನೆ ಕಟ್ತಾರ, ಅಲ್ಲಿ ಬಾಗಿಲಿಡ್ತಾರ ಅಂತ ಹೇಳ್ತಾರೆ. ಅಲ್ಲಿ ಮನೆ ಕಟ್ಟೇನೂ ಆಯ್ತು, ಬಾಗಿಲಿಟ್ಟಿದ್ದು ಆಯ್ತು, ಶುಭಾಂ ಶುಕ್ಲ ಆಲ್ರೆಡಿ ಹೋಗಿ ಬಂದಿದ್ದು ಆಯ್ತು. ಸೊ ಅಲ್ಲಿದ್ದೀವಿ ನಾವು, ತಂತ್ರಜ್ಞಾನದಲ್ಲಿ ಅಲ್ಲಿದ್ದೀವಿ. ಆದ್ರೆ ಇಲ್ಲಿ ಮರ್ತಿದೀವಿ, ಮನುಷ್ಯರಾಗಿರೋದನ್ನು ಮರ್ತಿದೀವಿ ಅಲ್ವಾ? ಸೊ ತಂತ್ರಜ್ಞಾನದಲ್ಲಿ ಬಹಳಷ್ಟು ಮುಂದೆ ಕೊಟ್ಟೋಗಿದ್ವಿ, ಆದ್ರೆ ಮನುಷ್ಯರಾಗಿರೋದನ್ನು ಮಾತ್ರ ಮರ್ತೋಗಿದ್ದೀವಿ ನಾವು. ಅದಕ್ಕೆ ಈ ಪವಿತ್ರ ಭಾರತ ದೇಶದಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಅಸ್ಪೃಶ್ಯರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಬ್ರಾಹ್ಮಣರಿದ್ದಾರೆ. ಆದ್ರೆ ನಾನು ಹುಡುಕ್ತಾ ಇರೋದು ಮನುಷ್ಯರನ್ನ. ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ಡಾಕ್ಟರ್ GS ಶಿವರುದ್ರಪ್ಪನವರು ಪ್ರಶ್ನೆ ಮಾಡ್ತಾರೆ. ಎಲ್ಲಿದ್ದಾರೆ? ಎಲ್ಲರೂ ಇದ್ದೀವಿ, ಮನುಷ್ಯರಾಗಿ ಎಲ್ಲಿದ್ದೀವಿ ಅಲ್ವಾ? ಮನುಷ್ಯರಾಗಿ ಹುಟ್ಟೋದು ನಮ್ಮ ಕೈಲಿಲ್ಲ, ಇದೆಯಾ? ಆದ್ರೆ ಸಾಯೋದು ಗೊತ್ತಿದೆ, ಅದು ನಮ್ಮ ಕೈಲಿಲ್ಲ, ಅದು ಬದುಕೋದು ಮಾತ್ರ ನಮ್ಗೆ ಗೊತ್ತಿದೆ. ಸೊ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನ ದಯವಿಟ್ಟು ಈ ಸ್ವಾಮಿ ವಿವೇಕಾನಂದ ಅಂತ ಹೇಳಿದ ತಕ್ಷಣ the primary objective of the education is to make childrens fearless ಅಂತ ಹೇಳ್ತಾರೆ. ನೀವು ಜೀವನದಲ್ಲಿ ಎಲ್ಲೋದ್ರೂ ಧೈರ್ಯವಂತರನ್ನಾಗಿ ಬದುಕುವಂಥದ್ದೇ ಜೀವನದ ವಿದ್ಯಾರ್ಥಿಯ ಗುರಿ ಅಂತ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಎಜುಕೇಟ್ ಅಂತಂದ್ರೆ to bring out what is in ಅಂತ. ನಿಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ಹೊರಗಡೆ ಎಳಿತಕ್ಕಂಥದ್ದನ್ನೇ ಗುರುಗಳ ಒಂದು ಲಕ್ಷಣ. ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯನ ಹೊರಗಡೆ ತೆಗಿತಕ್ಕಂಥದ್ದು ಎಜುಕೇಶನ್, ಅದೇ ವಿದ್ಯೆ. ಸೊ ನಿಮ್ಮಲ್ಲಿ 125 ಮಾರ್ಕ್ಸ್ ತೆಗಿಬೇಕು ಅಂತಂದ್ರೆ ನಿಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಇದೆ, ಪೊಟೆನ್ಷಿಯಲ್ ಎಷ್ಟಿದೆ, 500 ಕೊಟ್ಟರು 500 ತೆಗೆಯುವಷ್ಟು ಕೆಪಾಸಿಟಿ ನನಗಿದೆ ಅಂತ ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಖಂಡಿತ ನಿಮ್ಮ ಗುರುಗಳ ಶ್ರೇಯಸ್ಸು ಎಷ್ಟಿರ್ತದೆ, ಅದರಲ್ಲಿ ನಿಮ್ಮ ತಂದೆ ತಾಯಿಯ ಪಾತ್ರ ಎಷ್ಟಿರುತ್ತೆ. ಸೊ ಪೋಷಕರಲ್ಲಿ ಕೂತಿದ್ದಾರೆ, ನಾವು ಒಂದ್ಸರಿ ಗಮನಿಸಿ, ಯಾರು ತಂದೆ ತಾಯಿ ಇದ್ದೀರೋ ಅಂತೇಳಿ, ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿ ಕಳಿಸ್ತಾರೆ. ಸೊ ಇದು ಪ್ರೈವೇಟ್ ಕಾಲೇಜ್ ಅಂತ ಗೊತ್ತಿದ್ರು ಫೀಸ್ ಕಟ್ಟಿ ನಿಮ್ಮನ್ನು ಕಳಿಸ್ತಾರೆ. ಆದ್ರೆ ನಾನು ಕೊಟ್ಟಿರೋದಕ್ಕೆ ಅವ್ರು ಕೊಡ್ತಾ ಇರತಕ್ಕಂಥ ಒಂದು ದುಡ್ಡಿಗೆ ನಾನು ನ್ಯಾಯ ಒದಗಿಸ್ತಾ ಇದ್ದೀನ ಅನ್ನೋ ಪ್ರಶ್ನೆ ನೀವು ಹಾಕೋಬೇಕು. ಅವರು.
ಕನ್ನಡಿಗರ ಉಸಿರು. ಭಾಷೆಗಾಗಿ ಪ್ರಾಮಾಣಿಕ ಪ್ರಯತ್ನ ಎಲ್ಲರ ಕರ್ತವ್ಯ. ಅರಿತು ನಡೆದರೆ ಬಾಳೆ ಸಾರ್ಥಕ.
ಎಲ್ಲ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಖಂಡಿತವಾಗ್ಲೂ ಕೂಡ ತುಂಬ ಅತ್ಯುತ್ತಮವಾದಂಥ ಒಂದು ಕೆಲಸ. ಮೇಡಮ್ ಅವರು ಹೇಳಿದಂತೆ ಮಕ್ಕಳು ಒಂದು ಪ್ರತಿ 125ಕ್ಕೆ 125 ಅಂಕ ತಗೊಳ್ಳೋದಷ್ಟೇನು ಸುಲಭದ ಮಾತಲ್ಲ ಇದು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, CCTV.
Rajani electronics, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.